ಮೊನ್ನೆ ತಾವೊಂದು ಆರೋಪ ಮಾಡಿದ್ರಿ ಸರ್, ಅಂದರೆ ರಾಜ್ಯಸಭೆ ಎಲೆಕ್ಷನ್ ಸಂಬಂಧ ಆಫರ್ ಕೊಡ್ತೀರ ಅಂತ. ಪುಟ್ಟರಾಜು ಅವರು ತಮ್ಮ ಮೇಲೆ ಒಂದು ಡೆಫಾಮೇಷನ್ ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಅವರ ಮಾನ್ಯ ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರ ಹೇಳಿಕೆಯನ್ನು ನೋಡಿದ್ದೀನಿ. ಅವರು ಚಿನಕುರಳಿ ಸಂಸ್ಥಾನದ ಮಹಾರಾಜರ ಮೊಮ್ಮಗ ಅವರು. ನಾವು ಬಡ ಕುಟುಂಬದವರು, ನಾವು ಗೆಲ್ಲದೇ ಪುಣ್ಯ. ಅವರು ಸಂಸ್ಥಾನದ ಮಹಾರಾಜರ ಮೊಮ್ಮಕ್ಕಳು, ಅವ್ರ ಗೆಲುವೇ ಅವ್ರ ಜೋಬಲ್ಲಿದೆ. ನಾವೆಲ್ಲ ಬಡವ್ರ ಮಕ್ಕಳು, ಸ ನಾವು ಗೆಲ್ಲೋದು ಕಷ್ಟ, ಏನೋ ಕಷ್ಟಪಟ್ಟು ಗೆದ್ದು ಬಂದಿದ್ದೀವಿ, ಅದು ಉಳಿಸ್ಕೊಳ್ಬೇಕು. ಅವ್ರು ಹೇಳಿದ್ರು ಕರೆಕ್ಟ್ ಕರೆಕ್ಟ್. ಈ ಮಹಾರಾಜರ ಮೊಮ್ಮಕ್ಳಿಗೂ ಬಡವ್ರ ಮಕ್ಳಿಗೂ ವ್ಯತ್ಯಾಸ ಇರುತ್ತಲ್ವ. ಅವರು ಚಿನಕುರಳಿ ಸಂಸ್ಥಾನನ ಆಳಿರೋರು, ನೋಡಿರೋರು ಮಹಾರಾಜರು. ಅವ್ರಿಗೆ ಏಕವಚನದಲ್ಲಿ ಎಲ್ಲರಿಗೂ ಬಾಯಿಗೆ ಬಂದಂಗೆ ಮಾತಾಡಿ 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 ರೂಢಿ. ಅವರ ಮಟ್ಟಕ್ಕೆ ಹೋಗಿ ನಾವು ಮಾತಾಡಲ್ಲ. ಆದರೆ ಅವರು ಎಂ ಪಿ ಆಗಬೇಕಾದ್ರೆ ಯಾರು ಟಿಕೆಟ್ ಕೊಟ್ಟರು, ಯಾವ ಉಸ್ತುವಾರಿ ಸಚಿವರು ಏನು ಸಹಾಯ ಮಾಡಿದ್ರು ಅಂತ ಅವ್ರು ನೆನೆಸ್ಕೋಬೇಕು. ಸುಮ್ಮನೆ ಬಾಯಿ ಇದೆ ಅಂತೇಳಿ ಎಲ್ಲರ ಮೇಲೂ ಎಗರುತ್ತೀವಿ. ಅವರು ಫ್ರಸ್ಟ್ರೇಷನಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅವರಿಂದ ಅಂತಹ ಮಾತುಗಳನ್ನೇ ನಾವು ಕೇಳಬೇಕು.
ಅಲ್ಲ, ಡಿಫಾಮೇಷನ್ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಸರ್ವ ಸ್ವತಂತ್ರರು ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೂ ಸ್ವತಂತ್ರ ಇದೆ. ಮಾತನಾಡುವುದಕ್ಕೂ ಡೆಫರ್ಮೇಷನ್ ಹಾಕುವುದಕ್ಕೂ ಸರ್ವ ಸ್ವತಂತ್ರರಿರ್ತಾರೆ. ಮಹಾರಾಜರ ಮಕ್ಕಳ ಜೊತೆ ನಾವು, ಮೊಮ್ಮಕ್ಕಳ ಜೊತೆ ನಾವು ಫೈಟ್ ಮಾಡೋಕ್ಕಾಗತ್ತಾ? ಬಡವ್ರ ಮಕ್ಕಳು ಏನೋ ಕೇಮೆ ಗೀಮೆ ಮಾಡ್ಕೊಂಡು ಹೊಲ ಗಿಲ ಉತ್ಕೊಂಡು ಇರ್ಬೋದು. ಮಹಾರಾಜರುಗಳ ಜೊತೆ ನಾವೆಲ್ಲ ಫೈಟ್ ಮಾಡೋಕ್ಕಾಗತ್ತಾ?
ತಮ್ಮ ಗೆಲುವಿನ ಬಗ್ಗೆನೂ ಟೀಕೆ ಮಾಡಿದ್ದಾರೆ.
ಅದೇ ಅವರು, ನಾನು ಹೇಳ್ದಲ್ಲ, ಚಿನಕುರಳಿಯ ಸಂಸ್ಥಾನದ ಮಹಾರಾಜರ ಮಗ ಪುಟ್ಟರಾಜು ಅವರು. ಅವರು ಗೆಲುವು ಜೋಬಲ್ಲಿದೆ. ನಾವು ಬಡವ್ರ ಮಕ್ಕಳು, ನಾವು ಕಷ್ಟಪಟ್ಟೆ ಗೆಲ್ಲಬೇಕು. ಹೌದು, ನಾವೇನೋ ನಮ್ಮ ತಂದೆ ತಾಯಿ ಪುಣ್ಯ, ಜನರ ಆಶೀರ್ವಾದ ಗೆದ್ದಿದ್ದೀವಿ, ಸೇವೆ ಮಾಡ್ತಾಯಿದ್ದೀವಿ. ಅವರು ಮಹಾರಾಜರು ಅಲ್ಲೇ ಚಿನಕುರಳಿ ಕೂತಿದ ತಕ್ಷಣ ಗೆದ್ದು ಬಿಡ್ತಾರೆ.
ಅದೇ ನಿಮ್ಮ ಕೆಲಸದ ಬಗ್ಗೆನೂ ಮಾತಾಡಿದ್ದಾರೆ ಸರ್, ಎಷ್ಟಿದೆ ಅಷ್ಟು ಕೇಮೆ ನೋಡಬೇಕು ಅನ್ನೋ ರೀತಿ.
ಹೌದು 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 ಅದೇ ಹೇಳಿದ್ವಲ್ಲ, ಮಹಾರಾಜರು ಮೊಮ್ಮಕ್ಕಳ ಜೊತೆ ಫೈಟ್ ಮಾಡೋಕ್ಕಾಗಲ್ಲ ನಮ್ಮಂಥ ಬಡವ್ರ ಮಕ್ಕಳು. ನಾವು ಕೇಮೆನೇ ಮಾಡ್ಕೊಂಡಿರೋ, ನಾವು ಕೇಮೆನೇ ಮಾಡ್ತೀವಿ. ಅವರು ಮೊಮ್ಮಕ್ಕಳು ಕಾಲ ಮೇಲೆ ಕಾಲು ಹಾಕ್ಕೊಂಡು ಅವರು ಬರಲಿ, ಏನು ಮಾಡೋಕ್ಕಾಗ್ತದೆ? ಮೊಮ್ಮಕ್ಕಳು ಇದು ಮಾ ಇದು ಸಂಸ್ಥಾನ ಚಿನಕುರಳಿ ಸಂಸ್ಥಾನ ಮೊಮ್ಮರಾಜ ಮಹಾರಾಜರು ಮೊಮ್ಮಕ್ಕಳಿಗೆ ನಾವು ಫೈಟ್ ಕೊಡೋಕ್ಕಾಯ್ತದ? ಅಯ್ಯಪ್ಪ, ಆಗೋದಿಲ್ಲ.